ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಪುಂಗನೂರ್ ನಾರಾಯಣಸ್ವಾಮಿ ಮತ್ತು ಉಪಾಧ್ಯಕ್ಷರಾಗಿ ಆರ್ ಶ್ರೀನಿವಾಸ್ ಅವಿರೋಧವಾಗಿ ಆಯ್ಕೆ. ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಯ ಆವರಣದಲ್ಲಿರುವ ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಪುಂಗನೂರ್ ನಾರಾಯಣಸ್ವಾಮಿ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆರ್ ಶ್ರೀನಿವಾಸ್ ರವರು ಇಂದು ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಕಳೆದ ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ಮೂರು ರಂದು ನಡೆದಿದ್ದು, ಅಧ್ಯಕ್ಷರಾಗಿ ಮಾಜಿ ನಗರಸಭಾ ಸದಸ್ಯ ಎನ್ಆರ್ ನಾಗರಾಜ್ ಮತ್ತು ಉಪಾಧ್ಯಕ್ಷರಾಗಿ ಪುಂಗನೂರು ನಾರಾಯಣಸ್ವಾಮಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಅಧ್ಯಕ್ಷರಾಗಿದ್ದ ಎನ್ಆರ್ ನಾಗರಾಜ್ರವರು ಕಳೆದ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ರಂದು ನಿಧನರಾದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಇನ್ನು ಉಪಾಧ್ಯಕ್ಷರಾಗಿದ್ದ ಪುಂಗನೂರು ನಾರಾಯಣಸ್ವಾಮಿ ಸಹ ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ದರಿಂದ ಉಪಾಧ್ಯಕ್ಷ ಸ್ಥಾನವು ತೆರವಾಗಿತ್ತು. ಆದ್ದರಿಂದ ಸಹಕಾರ ಇಲಾಖೆ ಅಧಿಕಾರಿ ಚುನಾವಣಾಧಿಕಾರಿ ಓ ವನಿತಾರವರು ಅಧ್ಯಕ್ಷ ಮತ್ತು ಸ್ಥಾನ ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆಯ ದಿನಾಂಕವನ್ನು ನಿಗದಿಪಡಿಸಿದ್ದರು. ಬಹುಮತ ಹೊಂದಿದ್ದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ನಿರ್ದೇಶಕರಾದ ಪುಂಗನೂರು ನಾರಾಯಣಸ್ವಾಮಿ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆರ್ ಶ್ರೀನಿವಾಸ್ ರವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರು ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಇಬ್ಬರ ಅವಿರೋಧವಾಗಿ ಆಯ್ಕೆಯನ್ನು ಪ್ರಕಟಿಸಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ watch maker Sadareddy, K Dwarakinath, Ravikumar C N, Ramachandrappa K M, Kumari, Mamata V, Radha, Kumar Babu K K, Mallappa, Srinath K V ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮುಖಂಡರಾದ ನಗರಸಭಾ ಸದಸ್ಯ ಶೋಭಾ ಶ್ರೀನಿವಾಸ್, ಮುಖಂಡರಾದ ಆಂಜಪ್ಪ, ಉಮೇಶ್, ಮಾಲಿಕಪಾಷ, ಸುರೇಶ್ ಬಾಬು, ಜಿವಿ ಕೃಷ್ಣಪ್ಪ, ಮಾಡಿಕೆರೆ ನಾಗರಾಜ್, ವಿನೋದ್, ನಾಗಿರೆಡ್ಡಿ ಮತ್ತು ಸಂಘದ ಕಾರ್ಯನಿರ್ವಹಣಾಧಿಕಾರಿ ಬಿವಿ ಬಯ್ಯಾರೆಡ್ಡಿ ಮತ್ತು ಸಿಬ್ಬಂದಿ ಆಶಾ ಮತ್ತಿತರರು ಉಪಸ್ಥಿತರಿದ್ದರು.
ಪೂರ್ವ ರೇಷ್ಮೆ ಬೆಳೆಗಾರರ ಸಂಘ ಹೊಸದಾಗಿ ಸ್ಥಾಪನೆಯಾಗಿತ್ತು. ಇದಕ್ಕೆ ನಮ್ಮ ಎ ಎನ್ ಆರ್ ನಾಗರಾಜ್ ಅವರು ಅಧ್ಯಕ್ಷರಾಗಿದ್ದರು. ನಾನು ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದೆವು. ಇದು ನಮ್ಮ ಸುಧಾಕರ್ ಸಾಹೇಬ್ರ ಅವರ ನೇತೃತ್ವದಲ್ಲಿ ಮತ್ತು ನಾಗಿರೆಡ್ಡಿಯವರ ಸಹಕಾರದಿಂದ ಈ ಒಂದು ಸಂಘ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಮಾಡಿ ಅದು ನೆನೆಗುದಿಗೆ ಬಿದ್ದಿತ್ತು.
ಹ್ಞೂ ಅಲ್ಲಿ ಏ ನಾಗರಾಜ್ ಅವರೇ ಆತನ ಜೊತೆಗಿರೋದು ದ್ವಾರಕೇಶ್.
ಅದನ್ನು ನಮ್ಮ ಉನ್ನತ ಶಿಕ್ಷಣ ಮಂತ್ರಿಗಳಾದ ಶ್ರೀ ಮಾನ್ಯ ಸುಧಾಕರ್ ಅವರು ಈ ಸಂಘವನ್ನು ಹೇಗಾದರೂ ಮಾಡಿ ಇದನ್ನು ಇಂಪ್ರೂವ್ ಮಾಡಿ ಬೆಳೆಸಬೇಕು, ಜನಗಳಿಗೆ ಮತ್ತು ರೈತರಿಗೆ ಸಹಾಯ ಆಗಬೇಕಂತ ಹೇಳ್ಬಿಟ್ಟು ಈ ಒಂದು ಸಂಘವನ್ನು ರೀಓಪನ್ ಮಾಡಿ ಇದಕ್ಕೆ ಎ ಎನ್ ಆರ್ ನಾಗರಾಜ್ ಅವರನ್ನು ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರನ್ನಾಗಿ ನನ್ನನ್ನು ಮಾಡಿದರು. ಇದರ ಜೊತೆಗೆ ನಮ್ಮ ಎಲ್ಲ ನಿರ್ದೇಶಕರು ಸಹ ಇದರಲ್ಲಿ ಆಯ್ಕೆಯಾಗಿದ್ದರು.
ಎಲ್ಲ ನಮ್ಮ ನಿರ್ದೇಶಕರ ಹೆಸರು ಹೇಳ್ತೀನಿ. ಸಾಧರೆಡ್ಡಿ, ದ್ವಾರಕೀಶು, ರವಿಕುಮಾರ್, ರಾಮಚಂದ್ರಪ್ಪ, ಎಂ ಕುಮಾರಿ, ಮಮತಾ, ರಾಧಾ, ಕುಮಾರ್ ಬಾಬು, ಆರ್ ಶ್ರೀನಿವಾಸ್, ಮಲ್ಲಪ್ಪ, ಶ್ರೀನಾಥ್. ಇಷ್ಟು ಜನ ನಾವು ಹದಿಮೂರು ಜನ ಈ ಸಂಘವನ್ನು ಮ ಉದ್ಧಾರ ಉದ್ಧಾರ ಮಾಡಬೇಕೆಂದು ಪಣ ತೊಟ್ಟು ನಮ್ಮ ಸುಧಾಕರ್ ಅವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ನಾಗಿರೆಡ್ಡಿಯವರ ನೇತೃತ್ವದಲ್ಲಿ ಇದನ್ನೆಲ್ಲ ನಾವು ರಿಕಾರ್ಡ್ಸನ್ನೆಲ್ಲ ತಗೊಂಡು, ಇದೆಲ್ಲ ಹಳೇದಾಗಿತ್ತು, ಇದನ್ನು ತುಂಬ ಶ್ರಮಪಟ್ಟು ಇದನ್ನೊಂದು ಮಾದರಿ ಒಂದು ರೂಪವನ್ನು ಮಾಡಿ ಇದರಿಂದ ನಾವು ಇವಾಗ ಒಂದು ಮೂರುವರೆ ಕೋಟಿ ರೂಪಾಯಿ ಕೂಡ ನಮ್ಮ ಸಂಘದಿಂದ ಎಲ್ಲ ಸ್ತ್ರೀ ಶಕ್ತಿ ಸಂಘಗಳಿಗೆಲ್ಲ ನಾವು ಕೊಟ್ಟಿರ್ತೀವಿ.
ಕುಮಾರ್ ಬಾಬು. ನವೀಕರಿಸಿ.
ಅದನ್ನು ಸಹ ನಮ್ಮದು ರೆಗ್ಯುಲರ್ ಆಗಿ ನಮ್ಮದು ಪೇಮೆಂಟು ಬರ್ತಾಯಿದೆ. ಇದಕ್ಕೆ ನಮ್ಮ ಸಿ ಇ ಒ ಬೈರೆಡ್ಡಿ ಇವರೆಲ್ಲ ತುಂಬ ಪಣ ತೊಟ್ಟು ಇದನ್ನು ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅಂತ ಮಾಡಿದ್ದಾರೆ. ಇನ್ನು ಮಿಕ್ಕಿದ ಅವಧಿಗೆ ನನ್ನನ್ನು ಪುಂಗನೂರು ನಾರಾಯಣಸ್ವಾಮಿಯನ್ನು ನಮ್ಮ ಸುಧಾಕರ್ ಅವರ ಸಹಾಯದಿಂದ, ನಮ್ಮ ನಿರ್ದೇಶಕರ ಅವರ ಒಂದು ಸಹಾಯದಿಂದ ಮತ್ತು ನಮ್ಮ ಬೈರೆಡ್ಡಿ ಸಿ ಇ ಒ ನಾಗಿರೆಡ್ಡಿ ಅವರ ಸಹಾಯದಿಂದ ಮತ್ತು ಮಿಕ್ಕಿದ ಅವಧಿಗೆ ನನ್ನನ್ನು ಅಧ್ಯಕ್ಷನಾಗಿ ನೇಮಕ ಮಾಡಲಾಗಿರುತ್ತೆ.
ರಾಮಚಂದ್ರ.
ನಮ್ಮ ಆರ್ ಶ್ರೀನಿವಾಸ್ ಅವರು ಉಪಾಧ್ಯಕ್ಷರಾಗಿ ನೇಮಕರಾಗಿರ್ತಾರೆ.
ಆಯ್ತು ಆಯ್ತು.
ಇನ್ನು ಮುಂದೆ ಈ ಸಂಘವನ್ನು ತುಂಬ ಫಾಸ್ಟಾಗಿ ಬೆಳೆಸಲು ನಾವು ಮತ್ತು ನಮ್ಮ ನಿರ್ದೇಶಕರು, ನಮ್ಮ ಸಿ ಇ ಒ ಮತ್ತು ನಾಗಿರೆಡ್ಡಿ ಅವರ ಸಹಾಯದಿಂದ ಮತ್ತು ನಮ್ಮ ಎಂ ಸಿ ಸುಧಾಕರ್ ಸಾಹೇಬರವರ ಸಹಾಯದಿಂದ ಇದನ್ನು ಅನುಕೂಲ ಮಾಡಲು ಮತ್ತು ರೈತರಿಗೆ ಅನುಕೂಲ ಮಾಡಿ ಇದನ್ನು ಒಳ್ಳೆಯ ಹೆಸರಿಗೆ ಮತ್ತು ಉನ್ನತ ಮಟ್ಟಕ್ಕೆ ತರಲು ನಾವೆಲ್ಲರೂ ಈ ಸಂಘದ ಪರವಾಗಿ ಶ್ರಮಪಟ್ಟು ಇದನ್ನು ಇದನ್ನು ಮುಂದಕ್ಕೆ ನಡೆಸಲು ಇಚ್ಛಿಸಿದ್ದೀವಿ. ಅದಕ್ಕೆಲ್ಲರೂ ಸಹಾಯ ಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಬೇಕೆಂದು ನಾವು ಈ ಸಂಘದ ಪರವಾಗಿ ಕೋರುತ್ತಾ ಇದ್ದೀವಿ.
ಸ್ಥಾನಕ್ಕೆ ಇವತ್ತು ಸನ್ಮಾನ್ಯ ಮಂತ್ರಿಗಳಾದ ಸುಧಾಕರ್ ಸಾಹೇಬರು ಪುಂಗನೂರು ನಾರಾಯಣಸ್ವಾಮಿ ಅವರನ್ನ ಆಯ್ಕೆ ಮಾಡಂತ ಹೇಳಿದ್ದಾರೆ. ಅದೇ ಥರ ಪುಂಗನೂರು ನಾರಾಯಣಸ್ವಾಮಿ ಸ್ಥಾನ ಖಾಲಿಯಾಗಿರೋದು ನಮ್ಮ ಬರುಗು ಶ್ರೀನಿವಾಸ್ ಅವ್ರನ್ನ ಆಯ್ಕೆ ಮಾಡು ಅಂತ ಹೇಳಿದ್ದಾರೆ. ಇಬ್ಬರಿಗೂ ನಾನು ಹೇಳೋದಿಷ್ಟೇ, ಈ ಸೊಸೈಟಿ ಹೆಂಗೆ ನಮ್ಮ ಸೀನಿಯರ್ಸ್ ಆದ ನಾಗರಾಜಣ್ಣವರು ನೀವೆಲ್ಲ ಹೆಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ, ನಿಮ್ಮ ಮಾರ್ಗದರ್ಶನ ತಗೊಂಡು ನಿಮ್ಮ ಅನುಮತಿ ಪಡ್ಕೊಂಡು ಏನೇ ಫೈನಾನ್ಸ್ ಆಗಲಿ ಇನ್ನೊಂದಾಗಲಿ ಮಾತಾಡ್ಕೊಂಡು ಒಡಂಬಡಿಕೆ ಹೋಗಿ ಈ ಸೊಸೈಟಿನ ಉದ್ದ ಅಭಿವೃದ್ಧಿ ಉನ್ನತ ಸ್ಥಾನಕ್ಕೆ ಹೋಗಬೇಕು, ಇಡೀ ಕ್ಷೇತ್ರಕ್ಕೆ ಮಾದರಿ ಆಗಿರಬೇಕು, ಒಂದನೇ ಸ್ಥಾನದಲ್ಲಿರಬೇಕು.
ಶ್ರೀನಿವಾಸ್ ಪುಂಗನೂರು ಅಂತಾನೆ ಬರುತ್ತಾ? ಏನು ಇದೆ ಕ್ಷೇತ್ರದ ತಾಲೂಕು ಹೇಳು. ಪುಂಗನೂರು ಅಂತಾನೆ ಬರುತ್ತಾ?
ಅದೇ ರೀತಿ ನಮ್ಮ ಗೌರವಾನ್ವಿತರಾದ ಸನ್ಮಾನ್ಯ ಮಂತ್ರಿಗಳು ಸುಧಾಕರ್ ಸಾಹೇಬರಿಗೆ ಗೌರವ ತರ್ತೀನಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀನಿವಾಸ್ ಪುಂಗನೂರು ಅಂತಾನೆ ಬರೀಬೇಕು.
ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.